ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ನಿಮ್ಗೆ ಹೇಳಕ್ಕೆ ಹೊರಟಿರೋ ವಿಡಿಯೋ ಏನಪ್ಪ ಅಂತಂದರೆ, ನವೋದಯ ಸ್ಕೂಲ್ ಬಗ್ಗೆನೇ. ಏನು ಮೊನ್ನೆ ಎಲ್ಲ ವೀಡಿಯೋ ಹಾಕಿದ್ರಲ್ವಾ ಅಂತ ಕೇಳ್ತಾ ಇರ್ಬೋದು. ಬಟ್ ಮೊನ್ನೆ ನಾನು ವೀಡಿಯೋ ಹಾಕಿದ್ರಲ್ಲಿ ಕೆಲವೊಂದು ಪಾಯಿಂಟ್ಸ್ ಬಿಟ್ಬಿಟ್ಟಿದ್ದೀನಿ. ಏನಂದರೆ ಪ್ಯಾಸೇಜ್ನ ಹೇಗೆ ಮಾಡಿಸ್ಬೇಕು ಅನ್ನೋದು ನಾನು ಹೇಳಿಲ್ಲ ಅದರೊಳಗಡೆ. ಸೊ ಹಂಗಾಗಿ ನಂಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಮೇಡಮ್ ಪ್ಯಾಸೇಜ್ ಹೇಗೆ ಮಾಡಿಸೋದು ಮನೇಲಿ ಮಕ್ಕಳಿಗೆ ಹೇಳಿ ಅಂತ. ಸೊ ಹಾಗಾಗಿ ನಿಮಗೆ ಅದನ್ನು ವೀಡಿಯೋ ಮಾಡೋಣ ಅಂತ ಹಾಕ್ತಿದ್ದೀನಿ. ಫಸ್ಟ್ ಆಫ್ ಆಲ್ ಪ್ಯಾಸೇಜ್ ಏನು ಅಂತಂದರೆ ಏನಪ್ಪ ಅಂತಂದರೆ, ಲ್ಯಾಂಗ್ವೇಜು ಅಂದರೆ ಒಂದು ಪ್ಯಾರಾ, ಒಂದು ಸ್ಟೋರಿ ಇರುತ್ತೆ. ಆ ಸ್ಟೋರಿ ಕೆಳಗಡೆ ಕ್ವಶನ್ಸ್ ಇರುತ್ತೆ. ಕ್ವಶನ್ಸ್ ಆನ್ಸರ್ ಅದರಲ್ಲೇ ಇರುತ್ತೆ, ಆ ಸ್ಟೋರಿಯಲ್ಲೇ. ಅದನ್ನು ಹುಡುಕೊಂಡು ಬರೆಯುವಂಥದ್ದು. ಸೊ ನಾನು ಅದಕ್ಕಿಂತ ಮುಂಚೆ ನಿಮಗೆ ಏನು ಹೇಳಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ಅದಕ್ಕೆ ಮಾಡ್ಸೋಕ್ಕಿಂತ ಮುಂಚೆ ಮಕ್ಕಳನ್ನ ಆ ಥರ ಇವಾಗ ಕ್ವಶನ್ ಪೇಪರ್ಸ್ ಮಾಡ್ಸೋಕ್ಕಾಗಿರ್ಬೋದು, ಅಥವಾ ನವೋದಯ ಏನೋ ಕ್ವಶನ್ಸ್ಗಳು ಹೇಳ್ಕೊಡೋಕ್ಕೆ, ಅಥವಾ ಅಂದರೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬರಬೇಕು ಮಕ್ಳಿಗೆ. ಮೊದಲು ಏನು ಮಾಡಬೇಕಪ್ಪ ನೀವು ಅಂತಂದರೆ, ಮಕ್ಕಳಿಗೆ ಮೊದಲು ಇಂಟ್ರೆಸ್ಟ್ ಬರೋದಕ್ಕೆ ಬಿಟ್ಬಿಡಿ. ಯಾಕಂತಂದರೆ ನೀವು ಏನು ಮಾಡಬೇಕಾಗಿಲ್ಲ, ಫಸ್ಟು ನೀವೇನು ಮಾಡಬೇಕು ಅಂತಂದರೆ, ನಾನು ಮೊದಲೇ ಹೇಳಿದ್ನಲ್ಲ, ಮಕ್ಳಿಗೆ ಮೈಂಡ್ಸೆಟ್ಟಲ್ಲಿ ತುಂಬಿಡಿ ಸ್ಕೂಲ್ ಹಿಂಗಿರುತ್ತೆ ಅಂತ. ಸೊ ಅದಾದಮೇಲೆ ನೀವು ಏನಿಲ್ಲ, ಸಿಂಪಲಾಗಿ ಫಸ್ಟಿಂದಲೇ ನ್ಯೂಸ್ ಪೇಪರ್ಸ್ನ ನೀವು ಲ್ಯಾಂಗ್ವೇಜ್ನ ಮಕ್ಳನ್ನ ಪ್ರಿಪೇರ್ ಮಾಡಬೇಕು ಅಂದರೆ ನಾವು ಫಸ್ಟು ಇದನ್ನು ನ್ಯೂಸ್ ಪೇಪರ್ನ ಪ್ರಾಕ್ಟೀಸ್ ಮಾಡಿಸ್ಬೇಕು. ಯಾಕೆ ಅಂತಂದರೆ ಒಂದು ಪ್ಯಾರಾನ ಅವ್ರಿಗೆ ನೀಟಾಗಿ ಓದೋಕೆ ಬಂದ್ರೇ ಅದನ್ನು ಅರ್ಥ ಮಾಡ್ಕೊಳಕ್ಕೆ ಬರೋದು. ಫಸ್ಟ್ ಆಫ್ ಆಲ್ ಓದೋಕ್ಕೆ ಬಂದಿಲ್ಲ ಅಂತಂದರೆ ಅರ್ಥನೇ ಆಗಲ್ಲ ಮಕ್ಳಿಗೆ. ಸೊ ಹಂಗಾಗಿ ಫಸ್ಟು ಮಕ್ಕಳನ್ನ ಮನೇಲಿ ಕೂರಿಸ್ಕೊಂಡು ಓದ್ಸೋದು ಕಲಿಸಿ. ಯಾಕೆ ಅಂತಂದರೆ ಅವರು ಜೋರಾಗಿ ಓದೋಕ್ಕೆ ಹೇಳಿ. ಯಾಕೆ ಅಂತಂದರೆ ಅವ್ರು ಜೋರಾಗಿ ಓದಿದಾಗ ನೀವು ಏನೇ ಕೆಲಸ ಮಾಡ್ತಾಯಿದ್ರು ಆ ಸರಿನಾ ತಪ್ಪಾ ಅಂತ ನಿಮ್ಮ ಕಿವಿಗೆ ಬೀಳ್ತಾ ಇರುತ್ತೆ. ಆವಾಗ ಅವ್ನು ತಪ್ಪು ಓದಿದ್ರು ಏ ಇದ್ರ ಹತ್ರ ತಪ್ಪು ಮಾಡ್ತಾಯಿದ್ದೀರಾ, ಕರೆಕ್ಟಾಗಿ ಓದಿ ಅಂತ ನೀವು ಹೇಳ್ತೀರಾ. ಸೊ ಇಲ್ಲ ಅಂದರೆ ಅವ್ರ ಪಾಡ್ಗೆ ಅವ್ರು ಓದ್ಕೊಂಡು ಹೋಗ್ತಾ ಇರ್ತಾರೆ, ತಪ್ಪು ತಪ್ಪು, ನೀವು ಪಾಡಿಗೆ ನೀವು ಸುಮ್ಮನೆ ಇರ್ತೀರ. ಸೊ ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಫಸ್ಟ್ ಏನು ಮಾಡಬೇಕು, ಮಕ್ಳಿಗೆ ಚೆನ್ನಾಗಿ ಸ್ಪಷ್ಟವಾಗಿ ಓದೋಕೆ ಬರಬೇಕು. ಅಂದರೆ ಅದು ತಪ್ಪಿಲ್ದಂಗೆ ಓದೋಕೆ ಬಂದಾಗ ಏನಾಗುತ್ತೆ, ಅದ್ರ ಬಗ್ಗೆ ನಾಲೆಡ್ಜ್ ಬರುತ್ತೆ. ಈಗ ಒಂದು ಪ್ಯಾಸೇಜ್ ಇದೆ, ಒಂದು ಕತೆ ಇದೆ ಅಂತಂದರೆ ಕತೆನ ಮಗು ಫಸ್ಟು ನೀಟಾಗಿ ಅರ್ಥ ಮಾಡ್ಕೋಬೇಕು. ನೀಟಾಗಿ ಅರ್ಥ ಮಾಡ್ಕೊತಂದರೆ ಆಟೋಮೆಟಿಕ್ಲಾಗಿ ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ರಾಮನು ಕಾಡಿಗೆ ಹೋದನು ಅಂತ ಇರುತ್ತೆ ಅಂದ್ಕೊಳ್ಳಿ. ಅದಕ್ಕೆ ಕೆಳಗಡೆ ಕೊಟ್ಟಿರ್ತಾರೆ ಕಾಡು ಅಥವಾ ನಾಡು, ಊರು ಅಂತೆಲ್ಲನೂ. ಅದರಲ್ಲಿ ಏನು ಮಕ್ಳಿಗೆ ಅರ್ಥ ಆಗಬೇಕು, ರಾಮನು ಕಾಡಿಗೆ ಹೋದನು ಅಂತ ಇದ್ದರೆ ಕಾಡು ಅನ್ನೋದು ಎಡ್ಡಾಗಿರಬೇಕು, ಅವ್ರಿಗೆ ಗೊತ್ತಾಗಬೇಕು, ಓ ಇದಕ್ಕಿದೆ ಆನ್ಸರು ಅಂತ. ಸೊ ಆ ರೇಂಜಿಗೆ ಅವ್ರಿಗೆ ಓದೋಕೆ ಬರ್ಬೇಕು. ಅವ್ರಿಗೆ ಓದೋಕ್ಕೆ ಬಂದಿಲ್ಲ ಅಂತಂದರೆ ಲ್ಯಾಂಗ್ವೇಜ್ ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಮತ್ತು ಅವ್ರಿಗೆ ಏನೇ ನೀವು ಕ್ವಶನ್ ಆನ್ಸರ್ಸ್ ಎಲ್ಲನೂ ನೀವು ಎಫರ್ಟ್ ಹಾಕಿ ಇದು ಮಾಡ್ಬೋದು. ಬಟ್ಟು ಲ್ಯಾಂಗ್ವೇಜ್ ಆ ಥರ ಅಲ್ಲ, ಮಕ್ಕಳು ಎಬಿಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವ ಥರ ಕೊಡ್ತಾರೆ ನವೋದಯ ಅಂತ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಯಾವ ಸ್ಟೋರಿ ಕೊಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅವ್ರನ್ನ ಮೆಂಟಲಿ ಪ್ರಿಪೇರ್ ಮಾಡ್ಬೇಕು. ಯಾವುದೇ ಕೊಟ್ರು ಅವ್ರು ನಾವೇ ಮಾಡ್ತೀವಿ ಓನಾಗಿ ಅನ್ನೋದನ್ನು ಮಕ್ಕಳಲ್ಲಿ ಧೈರ್ಯ ತುಂಬಿಡ್ಬೇಕು.
ನೀವು ಇದನ್ನು ಮಾಡಬೇಕಂದ್ರೆ ಏನು ಮಾಡಬೇಕಾಗಿಲ್ಲ, ಫಸ್ಟ್ ಆಫ್ ಆಲ್ ಒಂದು ಕೆಲಸ ಮಾಡಬೇಕು. ಏನು ಮಾಡಬೇಕಪ್ಪ ಅಂತಂದರೆ, ಮಕ್ಳಿಗೆ ಫಸ್ಟು ಟ್ಯೂಷನ್ಗೆ ಹೋಗ್ತಾಯಿದ್ರೆ ಟ್ಯೂಷನ್ ಬಿಡಿಸ್ಬಿಡಿ, ಆಯಿತಾ? ಫಸ್ಟು ಟ್ಯೂಷನ್ ಬಿಡಿಸಿ. Next news papers, daily news ಪೇಪರ್ಸ್ನ ಮಕ್ಳ ಹತ್ರ ಪ್ರಾಕ್ಟೀಸ್ ಮಾಡಿಸಿ, ಆಯಿತಾ? ಅದಾದಮೇಲೆ ಏನಿಲ್ಲ, ಕುತ್ಕೊಂಬಿಟ್ಟು ಮಗುಗೆ ಕಂಪ್ಲೀಟಾಗಿ ಎಕ್ಸಾಮಿಗೆ ಹೇಗೆ ಅಟೆಂಡ್ ಆಗಬೇಕು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿ. ಅದಾದಮೇಲೆ ಮಕ್ಕಳನ್ನ ಮೈಂಡ್ಸೆಟ್ನ ನಿಮ್ಮ ಕಡೆ ಹೇಳ್ಕೊಳ್ಳಿ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇದನ್ನು ಮಕ್ಕಳು ಇವಾಗ ನೀವು ಒಂದು ಅವರು ಹಾಫ್ ಆನ್ ಅವರ್ ಓದ್ಕೊಳಪ್ಪ ಅಂತಂದರೆ ಓದ್ಕೊಳಕ್ಕೆ ರೆಡಿ ಇರಲ್ಲ ಅವರು. ಸೊ ಈ ಹಠ ಮಾಡ್ತಾರೆ ಅಥವಾ ಸ್ಟಾರ್ಟಿಂಗಲ್ಲಿ ಎಂಥವ್ರಿಗಾದರೂ ಬೇಜಾರಾಗುತ್ತೆ. ಅವಾಗ ಏನು ಮಾಡಬೇಕು, ಮಕ್ಳಿಗೆ ಇಷ್ಟವಾದನ್ನ ನೀನು ಓದ್ಕೊ, ಒಂದು ಹಾಫ್ ಆನ್ ಅವರ್ ಓದ್ಕೊ, ನಾನು ನಿಂಗೆ ಚಾಕ್ಲೇಟ್ ಕೊಡಿಸ್ತೀನಿ, ಅಥವಾ ನಿನ್ಗೆ ಇಷ್ಟಪಟ್ಟಿದ್ದು ನಾನು ಕೊಡಿಸ್ತೀನಿ, ಇಲ್ಲಾಂದರೆ ಇದನ್ನು ಈ ಥರ ಕ್ವಶನ್ಸ್ ಮಾಡು, ನಿನ್ಗೇನು ಬೇಕೋ ಅದು ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಮಕ್ಕಳನ್ನ ಅಟ್ಲೀಸ್ಟ್ ಅವ್ರಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಚಾಕ್ಲೇಟ್ಗೋಸ್ಕರನೋ ಅಥವಾ ಅವ್ರು ಇಷ್ಟಪಟ್ಟು ವಸ್ತು ಸಿಗುತ್ತೆ ಅನ್ನೋದಕ್ಕೋಸ್ಕರನೋ ಕುತ್ಕೊಳ್ತಾರೆ. ಫಸ್ಟು ಕುತ್ಕೊಳಕ್ಕೆ ಅಭ್ಯಾಸ ಮಾಡ್ಕೋತಾರೆ, ಆಯಿತಾ? ಆ ಕುತ್ಕೊಳೋ ಸೆಂಟ್ರಲ್ಲೇ ಅವ್ರ ಮೈಂಡ್ಸೆಟ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು 2 ಡೇಸ್ ಇಷ್ಟ ಇಲ್ಲದೆ ಇರ್ಬೋದು ಅಥವಾ 3 ದಿನ ಇಷ್ಟ ಇಲ್ಲದೆ ಇರ್ಬೋದು, ಆಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಅನ್ನೋದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಟ್ಯೂಷನ್ ಬಿಡಿಸ್ತೀರಾ, ಫ್ರೀ ಇರ್ತಾರೆ ಮಕ್ಕಳು. ನೆಕ್ಸ್ಟು ನೀವು ಇಷ್ಟಪಟ್ಟು ಅವ್ರಿಗೆ ಇಷ್ಟಪಟ್ಟು ಇದನ್ನು ಕೊಡಿಸ್ತೀನಿ ಅಂತ ಹೇಳಿದ್ದಕ್ಕಾದರೂ ಕುತ್ಕೋತಾರೆ. ಕುತ್ಕೊಂಡ್ಮೇಲೆ ನೀವು ಏನಪ್ಪ ಮಾಡಬೇಕು ಅಂತಂದರೆ ಏನಿಲ್ಲ, ಕ್ವಶನ್ ಪೇಪರಲ್ಲಿ ಹಳೆ ಕ್ವಶನ್ ಪೇಪರ್ ಪ್ಯಾಸೇಜ್ ಹೇಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಒಂದೊಂದು ಸರಿ ಓದಿಸ್ತಾರೆ. ಹೇಗೆ ಅಂತಂದರೆ ತೋರಿಸ್ತೀನಿ ಇಲ್ಲಿ ನಾವು ಹೇಗೆ ಮಾಡಿದ್ದೀವಿ ಅಂತ. ನೀವು ನೋಡ್ತಾ ಇದ್ದೀರಲ್ಲ ಈ ಪ್ಯಾಸೇಜನ್ನ ಏನಕ್ಕೆ ಈ ಥರ ರಾಂಗ್ ಇದಾಕೊಂಡಿದ್ದಾರೆ ಹೇಳಿ, ಲೈನ್ ಏನಕ್ಕೆ ಹಾಕ್ಸಿದ್ದೀನಿ ಅಂದರೆ ಅದು ಇಂಪಾರ್ಟೆಂಟ್ ಅಂತ. ಈಗ ರಾಮನು ಕಾಡಿಗೆ ಹೋದನು ಅಂತ ಹೇಳಿದ್ನಲ್ವ, ಕಾಡು ಅನ್ನೋದು ಇಂಪಾರ್ಟೆಂಟು. ಸೊ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು ಅವರು, ನೆಕ್ಸ್ಟ್ ಹುಡುಕ್ಬಾರ್ದು ಅದು ಎಲ್ಲಿದೆ ಅಂತ. ಸೊ ಆ ಮಾರ್ಕ್ ಮಾಡ್ಕೊಂಡಾಗ ಏನಾಗುತ್ತೆ, ನೆಕ್ಸ್ಟ್ ಅವ್ರು ಇನ್ನೊಂದು ಸತಿ ಆ ಕ್ವಶನ್ ಓದ್ತಿದ್ದಂಗೆ ಆನ್ಸರ್ ಕಾಣಿಸುತ್ತೆ. ಹಂಗಾಗ್ಬಿಟ್ಟು ಮೇನ್ ಮೇನ್ ಪಾಯಿಂಟ್ಸ್ನ ಈ ಥರ ಓದ್ಬೇಕಾದ್ರೆ ಈ ಮಾರ್ಕ್ ಮಾಡ್ಕೊಂಡು ಬಂದ್ಬಿಡ್ಬೇಕು. ಸೊ ನೋಡ್ತಾ ಇರ್ಬೋದು ನೀವು, ಈ ಪ್ಯಾಸೇಜ್ ಇಲ್ಲಿದೆ, ಇದು ಕ್ವಶನ್ನೂ ಇಲ್ಲೇ ಇದೆ, ಆನ್ಸರು ಇಲ್ಲೇ ಇರುತ್ತೆ ಇದ್ರೊಳಗಡೆನೇ. ಮಕ್ಳು ಏನು ಮಾಡಬೇಕು ಅಂದರೆ ಜಸ್ಟ್ ಇದನ್ನು ಇದರಲ್ಲಿರೋ ಕ್ವಶನ್ಗೆ ಆನ್ಸರ್ನ ಹುಡುಕಿ ಬರಿಬೇಕಷ್ಟೇ. ಬೇರೆ ಔಟ್ಸೈಡ್ ಎಲ್ಲಿ ಇರಲ್ಲ, ಆ ಪ್ಯಾಸೇಜಲ್ಲೇ ಇರುತ್ತೆ, ಆಯಿತಾ? ಆ ಕತೆಯಲ್ಲೇ ಅದಿರುತ್ತೆ. ಮಕ್ಕಳು ನೀಟಾಗಿ ಓದ್ಬಿಟ್ಟು ಅರ್ಥ ಮಾಡಿಕೊಂಡು ಬರಿಬೇಕಷ್ಟೆ. ಏನು ಹೇಳಿ, ಕ್ವಶನ್ನು ಇರುತ್ತೆ, ಆನ್ಸರು ಅಲ್ಲೇ ಇರುತ್ತೆ. ಮಕ್ಕಳು ಅರ್ಥ ಮಾಡ್ಕೊಂಡು ಬರೆಯೋದಷ್ಟೇ. ನೀವು ಥಿಂಕ್ ಮಾಡ್ಬೋದು ಔಟ್ಸೈಡಿಂದೆಲ್ಲ ಕೊಡ್ಬೋದೇನೋ ಅವ್ರಿಗೆ ಗೊತ್ತಿಲ್ದಿರೋದೊಂದು ಪ್ಯಾಸೇಜಲ್ಲಿ ಆ ಥರ ಏನಿಲ್ಲ. 2-3 ಕ್ವಶನ್ಸು ಟಫ್ ಇರ್ಬೋದು ಅಷ್ಟೇ ಪ್ಯಾಸೇಜಲ್ಲಿ, ಬಟ್ ಇನ್ನಿರೋದೆಲ್ಲನೂ ಆ ಕತೆ ಒಳಗಡೆನೇ ಇರುತ್ತೆ. ಬಟ್ ಮಕ್ಕಳು ಅರ್ಥ ಮಾಡಿಕೊಂಡು ಓದಿ ಅದನ್ನು ಅರ್ಥ ಮಾಡ್ಕೊಂಡು ಬರೀಬೇಕಷ್ಟೇ. ಸೊ ನೀವೇನು ಮಾಡಬೇಕು ಅಂದರೆ ಚೆನ್ನಾಗಿ ಓದೋದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು ಮನೆಯಲ್ಲಿ.
ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಮಕ್ಕಳು ತುಂಬ ಬ್ರಿಲಿಯಂಟ್ ಇರ್ತಾರೆ, ಆಯಿತಾ? ಏನು ಹೇಳಿ, ತುಂಬ ಬ್ರಿಲಿಯಂಟ್ ಇರ್ತಾರೆ. ಸ್ಕೂಲ್ಗಳಲ್ಲಿ 100ಗೆ 100 ಮಾರ್ಕ್ಸ್ ತೆಗಿತಿರ್ತಾರೆ, 99, 98 ಈ ಥರ ತೆಗಿತಿರ್ತಾರೆ. ಬಟ್ ನವೋದಯ ಎಕ್ಸಾಮ್ಸು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಬಂದಾಗ 100ಗೆ 60, 70ಗೆ ಬರ್ತಾರೆ. ಯಾಕೆ ಬರ್ತಾರೆ ಅಂತಂದರೆ ಎಲ್ಲರೂ ಓದ್ತಾರೆ, ಬಟ್ ಓದೋದಕ್ಕೆ ಅಂತಲೇ ಟೆಕ್ನಿಕ್ಸ್ ಇರುತ್ತೆ, ಆ ಥರ ಓದಬೇಕು. ಸುಮ್ಮನೆ ಎಲ್ಲ ಮಕ್ಕಳು ಓದೋ ಥರನೇ ಓದಿದ್ರೆ ಅದಕ್ಕೆ ಡಿಫ್ರೆನ್ಸ್ ಏನಿರುತ್ತೆ ಅಲ್ವಾ? ನೀವು ಅದನ್ನು ಹೇಳ್ಕೊಡ್ಬೇಕು ಮನೆಯಲ್ಲಿ, ಈ ಥರ ಇಂಪಾರ್ಟೆಂಟ್ ಇರೋದನ್ನು ಟಿಕ್ ಮಾಡ್ಕೋಬೇಕು ಅಂತಂದ್ಬಿಟ್ಟು, ಅಥವಾ ಹೇಗೆ ಓದಿಸ್ಬೇಕು ಮಕ್ಕಳನ್ನ, ಮಕ್ಕಳು ಮೈಂಡ್ಸೆಟ್ನ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದನ್ನು. ಯಾಕೆಂದರೆ ಇವಾಗ ಎಕ್ಸಾಂಪಲ್ ಹೇಳ್ತೀನಿ ನೋಡಿರಿ, ಹೇಗೆ ಅಂತಂದರೆ ನನ್ನ ಮಗ ಸ್ಟಾರ್ಟಿಂಗಲ್ಲಿ ಹೋಗ್ತಾ ಟ್ಯೂಷನ್ಗೆ ಹೋಗಬೇಕು ಅಂದರೆ ಸಖತ್ತು ಹಠ ಮಾಡೋನು. 2 ವೀಕ್ಸ್ ಅವ್ನು ಟ್ಯೂಷನ್ಗೆ ಹೋಗಿಲ್ಲ ಗೊತ್ತಾ? ಸಂಡೇ ಸಂಡೇ ಇದ್ದಿದ್ದು. ಮಕ್ಕಳೆಲ್ಲ ಅವ್ನ ಫ್ರೆಂಡ್ಸ್ ಎಲ್ಲನೂ, ಏ ಸಂಡೇ ಹೋಗ್ಬೇಡ ಕಣೋ, ಹೆಂಗೂ ಆಟ ಆಡೋಕ್ಕಾಗಲ್ಲ, ನೀವು ಬರೋಷ್ಟ್ರೊಳಗಡೆ ನಾವೆಲ್ಲ ಆಟ ಆಡ್ಬಿಟ್ಟಿರ್ತೀವಿ, ನೀನು ಬರೋದು 5 o'clock ಆಗುತ್ತೆ ಅಂತ ಅವ್ರ ಫ್ರೆಂಡ್ಸ್ ಎಲ್ಲ ಮೈಂಡ್ಸೆಟ್ಟಿಗೆ ತುಂಬಿಟ್ಟಿದ್ರು ಚೆನ್ನಾಗಿ. ನಾವು ಅವನನ್ನು ಆ ಕಡೆಯಿಂದ ಹೆಂಗೆ ಎಳ್ದಿದ್ದೀವಿ ಅಂತ ಗೊತ್ತಾ ನಿಮಗೆ? ಎಷ್ಟು ಅವನು ಫೋರ್ಸ್ ಮಾಡಿದ್ದೀವಿ, ಎಷ್ಟು ಹೇಳಿದ್ದೀನಿ ಗೊತ್ತಾ ನಾನು? ನೋಡು, ನಿಂಗೆ ಇಷ್ಟ ಬಂದಿದ್ದೆಲ್ಲ ಕೊಡಿಸ್ತೀನಿ, ನಿನ್ಗೆ ಏನು ಬೇಕು ಕೇಳು, ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಅವ್ನು ಕೇಳಿದ್ದೆಲ್ಲ ಕೊಡಿಸಿದ್ದೀನಿ ಅವ್ನು ಟ್ಯೂಷನ್ಗೆ ಹೋಗೋಕ್ಕೋಸ್ಕರ. ಯಾಕಂದರೆ 1 hour 1 week ಅಥವಾ 2 ವೀಕ್ಸ್ ಹೋಗೋವರೆಗೂ ಅಷ್ಟೇ ಅದು. ಯಾಕಂದರೆ ಅವ್ನು ನಮ್ಮ ಕಡೆ ಬರೋವರೆಗೂ ನಾವು ಅವನಿಗೆ ಸಪೋರ್ಟ್ ಮಾಡಬೇಕು, ಆಯಿತಾ? ಅವ್ನು ಕೇಳಿದ್ದನ್ನು ಕೊಡಿಸ್ಬೇಕಾಗುತ್ತೆ, ಅವ್ನು ಹೇಳ್ದಂಗೂ ನಾವು ಮಾಡಬೇಕಾಗುತ್ತೆ. ಒಂದು 2-3 ವೀಕ್ಸ್ ಹೋದ್ಮೇಲೆ ಅವ್ರಿಗೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಸೊ ಅವಾಗ ನಮ್ಮ ಮಾತೇನು ನಾವು ಕೇಳೋದಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಹೇಗೆ ಅವನ್ನ ನಮ್ಮ ಕಡೆ ಟರ್ನ್ ಮಾಡ್ಕೊಂಬಿಟ್ಟಿದ್ವಿ ಅಂದರೆ, ಒಂದು ಕ್ವಶನ್ ಪೇಪರ್ಸ್ ನಾನು 2 ಮಂತ್ ಎಕ್ಸಾಮ್ ಮುಂಚೆನೇ ಕ್ವಶನ್ ಪೇಪರ್ಸ್ ಮಾಡಿಸ್ತಿದ್ದೆ ಅಂತ ಹೇಳಿದ್ದೆ ನಾನು ಹಿಂದಿನ ಇದ್ರೊಳಗಡೆನೆ. ಮುಂಚೆ ನಾನು ಏನು ಮಾಡ್ತಾಯಿದ್ದೆ ಅಂತಂದರೆ, ನನ್ನ ಮಗನಿಗೆ ಒಂದು ಪೇಪರ್ ಮಾಡಿದ್ರೆ ನಿಂಗೆ ಚಾಕ್ಲೇಟ್ ಕೊಡಿಸ್ತೀನಿ, ಒಂದು ಕ್ವಶನ್ ಪೇಪರ್ ಮಾಡಿದ್ರೆ, ಅಥವಾ ನಿನಗೆ 10 ರುಪೀಸ್ ಕೊಡ್ತೀನಿ, 5 ರುಪೀಸ್ ಕೊಡ್ತೀನಿ, ಇಲ್ಲಾಂದರೆ ಕಿಂಡರ್ ಜಾಯ್ ಕೊಡಿಸ್ತೀನಿ, ಈ ಥರ ಮೈಂಡ್ಸೆಟ್ನ ಅವನಿಗೆ ಬಿಲ್ಡ್ ಮಾಡಿಬಿಟ್ಟಿದ್ದೆ. ಅವಾಗ ಏನು ಮಾಡ್ತಾರೆ ಅಂತಂದರೆ, ನಾವು ಓದ್ಕೊ ಅಂತ ಹೇಳೋದಲ್ಲ ಅವರಿಗೆ, ಏನು ಇಮಿಡಿಯೇಟು ಸ್ಕೂಲಿಂದ ಬರೋದು, ಬಟ್ಟೆ ಚೇಂಜ್ ಮಾಡಿಬಿಡೋದು, ಫ್ರೆಶ್ ಆಗಿಬಿಡೋದು, ಇಮಿಡಿಯೇಟ್ ಮಮ್ಮಿ ನಂಗೆ ಕ್ವಶನ್ ಪೇಪರ್ ಕೊಡು ನಾನು ಮಾಡ್ತೀನಿ ಅನ್ನೋ ರೇಂಜಿಗೆ ಅವರೇ ಬಂದುಬಿಡ್ತಾರೆ. ಯಾಕಂತಂದರೆ ಹಾಗೆ ನನ್ನ ಮಗನೂ ಮಾಡಿದ್ದು, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇರೋದು. ಯಾಕಂದರೆ ಬರ್ತಿದ್ದಂಗೆ ನಂಗೆ ಕ್ವಶನ್ ಪೇಪರ್ ಕೊಡು ನಾನು ಮಾಡ್ತೀನಿ ಅನ್ನೋದು, ಮತ್ತು ಒಂದು ಕ್ವಶನ್ ಪೇಪರ್ ಫುಲ್ಲು ಮಾಡಿಬಿಡೋದು, 1 hour 1.5 hour ತೊಗೊಂಡು ಮತ್ತೆ ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಹೋಗಿ ಬಂದುಬಿಡೋದು, ಮತ್ತೆ ಕ್ವಶನ್ ಪೇಪರ್ ವ್ಯಾಲ್ಯೂಯೇಟ್ ಮಾಡ್ದೆ ಎಷ್ಟು ಬಂತು ಕೊಡು ನಾನು ಇನ್ನೊಂದು ಕ್ವಶನ್ ಪೇಪರ್ ಮಾಡ್ತೀನಿ. ಯಾಕೆ ಇನ್ನೊಂದು ಕ್ವಶನ್ ಪೇಪರ್ ಮಾಡ್ತೀನಿ ಅಂತ ಹೇಳ್ತಾರೆ ಅಂದರೆ, ಅವರಿಗೆ ನಮ್ಮ ಮಮ್ಮಿ ನಮಗೆ ತಿನ್ನೋಕೆ ಕೊಡಿಸುತ್ತೆ ಅಥವಾ ನಾನು ಕೇಳಿದ್ದು ಕೊಡಿಸ್ತಾರೆ ಅನ್ನೋದು ಒಂದಿರುತ್ತೆ. ಇನ್ನೊಂದು ಏನಂತಂದರೆ, ಅವರಿಗೆ ಓದಬೇಕು, ಓದಿದ್ರೆ ನನಗೇನೋ ಸಿಗುತ್ತೆ ಅನ್ನೋದು ಆಟೋಮೆಟಿಕ್ಲಿ ಅವ್ರ ಮೈಂಡ್ ಸೆಟ್ಟಲ್ಲಿ ಬಂದಿರುತ್ತೆ. ಅವಾಗ ಅವ್ರಿಗೆ ಬೇಜಾರಾಗಲ್ಲ. ಅದೇ ನೀವೇನು ಕೊಡಿಸ್ದಂಗೆ ಅಥವಾ ಅವ್ರು ಕೇಳ್ದಂಗೆ ನಾವು ಮಾಡ್ದಂಗೆ ಸುಮ್ಮನೆ ಓದ್ಕೋ ಅಥವಾ ಬರಿ ಅಂತಂದರೆ ಒಂದು 10 ಮಿನಿಟ್ಸ್ಗೆ ಅವ್ರಿಗೆ ಬೋರ್ ಆಗಿಬಿಡುತ್ತೆ. ಬಟ್ ನಾವು ಅವ್ರ ರೂಟಿಗೆ ಹೋಗೋದಲ್ಲ, ಅವರೇ ನಮ್ಮ ರೂಟಿಗೆ ಬರೋ ಥರ ನಾವು ಮಾಡ್ಕೋಬೇಕು ಅಷ್ಟೇ. ಅವ್ರ ರೂಟಿಗೆ ನಾವು ಹೋಗ್ಬೇಕಂದ್ರೆ ತುಂಬ ಕಷ್ಟ ಇದೆ. ಸ್ಟಾರ್ಟಿಂಗಲ್ಲಿ ಅವ್ರ ರೂಟಲ್ಲಿ ಇದ್ದಂಗೆ ನಮ್ಮ ರೂಟಿಗೆ ಎಳ್ಕೋಬೇಕು. ಅವ್ರ ಮೈಂಡ್ ಸೆಟ್ನೇ ಫುಲ್ಲು ಹೇಗೆ ಅಂತಂದರೆ ಅವ್ರಾಗ ಅವ್ರು ನಮ್ಮನ್ನು ಇಂಪ್ರೆಸ್ ಮಾಡಿಬಿಡ್ಬೇಕು, ನಾನೇ ಮಾಡ್ತೀನಿ ಅಂತ ನಮಗೆ ಟಾರ್ಚರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆ ರೇಂಜಿಗೆ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡ್ಬೇಕು. ನೀವು ನಂಬ್ತಿರೋ ಬಿಡ್ತಿರೋ, ಎಲ್ಲರೂ ಓದ್ದಂಗೆ ನೀವು ಓದ್ಸೋದಲ್ಲ. ನನ್ನ ಫ್ರೆಂಡ್ ಮಗ ಎಷ್ಟೊಂದು ಜನ ಟ್ಯೂಷನ್ಗೆ ಹೋಗ್ತಾಯಿದ್ರು, ಆಯಿತಾ. ಇವ್ರ ಫ್ರೆಂಡ್ ಇದ್ದಾರೆ, ನನ್ನ ಮಗನ ಫ್ರೆಂಡು, ಅವ್ನು ಎಷ್ಟು ಚೆನ್ನಾಗಿ ಓದ್ತಾಯಿದ್ದ ಸ್ಟಾರ್ಟಿಂಗಲ್ಲಿ ಅಂತಂದರೆ ಎಲ್ಲ ಟೆಸ್ಟಲ್ಲೂ ಇಬ್ಬರು ಸೇಮ್, ಅಷ್ಟು ಚೆನ್ನಾಗಿ ಓದ್ತಾ ಇದ್ದವನು. ಲಾಸ್ಟಲ್ಲಿ ತುಂಬ ಕಮ್ಮಿ ಆಗೋಯ್ತು. ಯಾಕೆ ಕಮ್ಮಿ ಆಗೋಯ್ತು ಅಂದರೆ ಅವ್ರ ಪೇರೆಂಟ್ಸ್ ಏನು ಮಾಡಿದ್ದಾರೆ, ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಬರ್ತಿದ್ದೆಲ್ಲ ಮತ್ತೆ ಬರುತ್ತೆ ಬಿಡು ಅಂತಂದ್ಬಿಟ್ಟು ಸ್ವಲ್ಪ ಲೂಸ್ ಬಿಟ್ಬಿಟ್ಟಿದ್ದಾರೆ ಮನೇಲಿ, ಓದ್ಕೊತಾನೆ ಬಿಡು ಒಬ್ಬನೇ ಅಂತ. ಅವನು ಓದ್ಕೋತಿದ್ದಾನೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಅವ್ರ ಪೇರೆಂಟ್ಸು ಅಬ್ಸರ್ವ್ ಮಾಡ್ತಿದ್ದಾರೆ. 1 hour 1.5 hour ಮನೇಲಿ ಓದ್ತಿದ್ದಾರೆ. ಬಟ್ ಏನು ಓದ್ತಾ ಇದ್ದಾನೆ ಅವನು, ಅದನ್ನು ಅಬ್ಸರ್ವ್ ಮಾಡ್ಬೇಕು ಫಸ್ಟು. ಏನು ಓದ್ತಾ ಇದ್ದಾನೆ, ಅವನಿಗೆ ಅರ್ಥ ಆಗ್ತಿದೆಯಾ ಫಸ್ಟ್ ಆಫ್ ಆಲ್ ಓದಿರೋದು ಅಂತ. ಈಗ ಮಕ್ಕಳು ಓದ್ಕೊತಾ ಇರ್ತಾರೆ, ನೀವು ಹೋಗ್ಬಿಟ್ಟು ಅವ್ನು ಓದಿರೋದಕ್ಕೆ ಕ್ವಶನ್ಗೆ ಅವ್ನು ಓದಿರೋದನ್ನೇ ಕ್ವಶನ್ ಕೇಳಿ, ಅದಕ್ಕೆ ಆನ್ಸರ್ ಬರೋಲ್ಲ. ಯಾಕೆ ಅಂದರೆ ಅವ್ರು ಸುಮ್ಮನೆ ಓದ್ಕೊಂಡು ಹೋಗ್ತಿರ್ತಾರೆ, ಅದಕ್ಕೆ ಆನ್ಸರ್ ಅದೇ ಅಂತ ಅವ್ರಿಗೆ ಗೊತ್ತೇ ಇರಲ್ಲ. ಜಸ್ಟು ಏನೋ ಓದಬೇಕು ನಾನು, ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಬಟ್ ಓದ್ತಾ ಇರ್ತಾರೆ, ಪೇರೆಂಟ್ಸ್ ನೋಡ್ತಾ ಇದ್ದಾರಲ್ವ ಅಂತ. ಸೊ ಹಂಗಾಗಿ ನಿಮ್ಮ ಮಕ್ಳಿಗೆ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಒಂದು ಮತ್ತು ಪ್ಯಾಸೇಜ್ ಮಾಡೋಕ್ಕೆ ಒಂದು ಟೈಮ್ ಸೆಟ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಮೆಂಟಲ್ ಎಬಿಲಿಟಿ ನೋಡ್ತಾ ಇರ್ಬೋದು, ತೋರಿಸ್ಬಿಡ್ತೀನಿ ನೋಡಿ. ನೋಡಿರಿ, ಈ ಇದನ್ನು ಯಾರಾದರೂ ಮಾಡ್ಬೋದು. ಚಿಕ್ಕ ಮಕ್ಳಿಗೆ ಹೇಳ್ಕೊಟ್ರು 50-40 ಕ್ವಶನ್ಗೆ ಅಟ್ಲೀಸ್ಟ್ 20 ಕ್ವಶನ್ನು ಕರೆಕ್ಟಾಗಿ ಮಾಡೇ ಮಾಡ್ತಾರೆ. ಇದನ್ನು ಮಾಡೋದು ದೊಡ್ಡ ವಿಷಯ ಅಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೇಳ್ಕೊಟ್ರೆ ಸಾಕು, ಎಂಥ ಬ್ರಿಲಿಯಂಟ್ಗಳು ಸಹ ಮಾಡಿಬಿಡ್ತಾರೆ. 50-50 ಬರೋ ರೇಂಜಿಗೆ ಇದನ್ನು ಮಾಡ್ತಾರೆ. ಬಟ್ ನಾವು ಎಫರ್ಟ್ ಹಾಕ್ಬೇಕಾದ್ರೆ ಅದು ಎರಡೇ ಇದಕ್ಕೆ, ಒಂದು ಮ್ಯಾಥ್ಸು ಆಯಿತಾ, ಇನ್ನೊಂದು ಪ್ಯಾಸೇಜು ಇದಕ್ಕೆ ಆಯಿತಾ. ನೀವೇನು ಮಾಡಬೇಕು ಅಂದರೆ ಎರಡಕ್ಕೂ ಎರಡು 20-25 ಮಾರ್ಕ್ಸಿಗಿರುತ್ತೆ. ಇಲ್ಲಿ ತೋರಿಸ್ತೀನಿ ಇದು ನಿಮಗೆ ಎಷ್ಟು ಮಾರ್ಕ್ಸ್ ಇರುತ್ತೆ ನೋಡಿ. ನೀವು ಇದ್ರಲ್ಲಿ ನೋಡ್ತಾ ಇರ್ಬೋದು. ಮೆಂಟಲ್ ಎಬಿಲಿಟಿ ಅಂತಿದೆಯಲ್ಲ, ಮೆಂಟಲ್ ಎಬಿಲಿಟಿ ಅಂದರೆ ಅದೊಂದು ಪಿಕ್ಚರ್ಸಿಂದು 40 ಕ್ವಶನ್ಸ್ ಇರುತ್ತೆ, 50 ಮಾರ್ಕ್ಸಿಗೆ ಆಯಿತಾ. 50 ಮಾರ್ಕ್ಸಿಗಿರುತ್ತೆ. ಒಂದು ಕ್ವಶನಿಗೆ 1.25 ಮಾರ್ಕ್ಸ್ ಇರುತ್ತೆ, ಅಂದರೆ 1.25 ಅಂತ ಇರುತ್ತೆ. ಮತ್ತು ಅರ್ಥ ಟೆಸ್ಟು ಅಂದರೆ ಇದು ಮ್ಯಾಥ್ಸು, ಇದು ಲ್ಯಾಂಗ್ವೇಜ್ ಟೆಸ್ಟು, ಎರಡು 20-20 ಕ್ವಶನ್ಸ್ ಇರುತ್ತೆ. ಬಟ್ 25 ಮಾರ್ಕ್ಸಿಗೆ, ಟೋಟಲ್ 100 ಮಾರ್ಕ್ಸಿಗಿರುತ್ತೆ. ಇದಕ್ಕೆ 60 ಮಿನಿಟ್ಸು, ಇದಕ್ಕೆ 30 ಮಿನಿಟ್ಸು, ಇದಕ್ಕೆ 30 minute, total 2 hours time ಇರುತ್ತೆ ಅವ್ರಿಗೆ ಎಕ್ಸಾಮಲ್ಲಿ. ನೋಡಿ, 2 ಅವರ್ಸ್ ಟೈಮ್ ಇರುತ್ತೆ. ಬಟ್ ಮೆಂಟಲ್ ಎಬಿಲಿಟಿನ 60 ಮಿನಿಟ್ಸ್ ಯಾರು ತೊಗೊಳೋದಿಲ್ಲ, ಮುಂಚೆನೇ ಮಾಡಿಬಿಡ್ತಾರೆ ಮಕ್ಕಳು. ಇನ್ನಿರೋದೆಲ್ಲನೂ ಮ್ಯಾಥ್ಸಿಗೆ ಮತ್ತು ಲ್ಯಾಂಗ್ವೇಜಿಗೆ ತೊಗೊತಾ ಇರ್ತಾರೆ. ನೀವು ಲ್ಯಾಂಗ್ವೇಜ್ ಹೆಂಗಪ್ಪ ಪ್ರಿಪೇರ್ ಮಾಡಬೇಕು ಅಂದರೆ ಟೈಮ್ ಸೆಟ್ ಮಾಡ್ಕೊಳ್ಳಿ ಮೊದಲು. ಪ್ಯಾಸೇಜ್ ಮ್ಯಾಥ್ಸಿಗೂ ಮತ್ತು ಪ್ಯಾಸೇಜಿಗೂ ಟೈಮ್ ಸೆಟ್ ಮಾಡ್ಕೊಳ್ಳಿ, ಆಯಿತಾ. ಇಲ್ಲ ಬೆಳಗ್ಗೆ ಮ್ಯಾಥ್ಸ್ ಮಾಡಿಸಿ, ಇಲ್ಲ evening half an hour passage ಮಾಡಿಸಿ. ನೀವೇನು ಮಾಡ್ತೀರಾ, ಮ್ಯಾಥ್ಸೇ ಜಾಸ್ತಿ ಮಾಡಿಸ್ತಿರ್ತೀರ, ಲ್ಯಾಂಗ್ವೇಜ್ ಬಿಟ್ಬಿಡ್ತೀರ. ಎರಡು ಈಕ್ವಲ್ ಆಗಿರಬೇಕು, ಯಾಕಂದರೆ ಎರಡಕ್ಕೂ 25-25 ಮಾರ್ಕ್ಸ್ ಇರೋದ್ರಿಂದ ಎರಡು ಈಕ್ವಲ್ ಆಗೇ ಮಾಡಿಸ್ಬೇಕು. ಇದ್ರಲ್ಲಿ ಕಮ್ಮಿ ಬಂದು ಅದ್ರಲ್ಲಿ ಜಾಸ್ತಿ ಬರೋದು, ಅದ್ರಲ್ಲಿ ಜಾಸ್ತಿ ಬಂದು ಇದ್ರಲ್ಲಿ ಕಮ್ಮಿ ಮಾಡಿ, ಆ ಥರ ಮಾಡಬೇಡಿ. ಯಾಕಂದರೆ ಪ್ಯಾಸೇಜು ನೀವು ಎಷ್ಟು ಮಾಡಿಸಿದ್ರೂ ಕಮ್ಮಿ ಆಗೋಗುತ್ತೆ. ಡೈಲಿ ಪ್ಯಾಸೇಜ್ ಮಾಡಿಸ್ಬೇಕು, ಅಟ್ಲೀಸ್ಟ್ 3-4 ಪ್ಯಾಸೇಜ್ ಆದರೂ ಮಾಡಿಸ್ತಾ ಇರಬೇಕು. ನೀವು ನೋಡ್ತಾ ಇರ್ಬೋದು ನೋಡಿ, ಇದೆಲ್ಲನೂ ಮಾರ್ಕ್ ಮಾಡಿಸಿರೋದು. ನೀವು ಈ ಥರ ಮಾರ್ಕ್ ಮಾಡಿಸಿ, ಯಾಕಂದರೆ ಒಂದು 2-3 ವೀಕ್ಸು ಕುತ್ಕೊಂಡ್ಬಿಟ್ಟು ಮಕ್ಕಳಿಗೆ ಹೇಳ್ಕೊಡಿ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರೋದನ್ನು ಪಾಯಿಂಟ್ಸ್ನೆಲ್ಲನೂ ಮಾರ್ಕ್ ಮಾಡ್ಕೊ, ಲಾಸ್ಟಲ್ಲಿ ನಿನಗೆ ಯೂಸ್ ಆಗುತ್ತೆ, ಬೇಗ ನೋಡಿದ ತಕ್ಷಣ ಸಿಗುತ್ತೆ. ಇಲ್ಲಾಂದರೆ ಪ್ಯಾಸೇಜ್ ಮತ್ತೆ ಇದು ಓದ್ಕೊಂಬರ್ಬೇಕಾಗುತ್ತೆ ಅವನು. ಸೊ ಆ ಥರ ಟೈಮ್ ವೇಸ್ಟ್ ಆಗುತ್ತೆ. ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ನೋಡಿ, ಇದೆಲ್ಲ ವ್ಯಾಲ್ಯೂಯೇಟ್ ಮಾಡಿರೋದು ನಾನೇನೆ, ಎಷ್ಟು ರಾಂಗ್ ಆಗುತ್ತೆ ಎಷ್ಟು ಕರೆಕ್ಟ್ ಆಗುತ್ತೆ ಅಂತ. ಸೊ ನೀವು ಡೈಲಿ ಆ ಥರ ಮಾಡಿ ಆಯಿತಾ. ಒಂದು ಮಕ್ಕಳಿಗೆ ಚೆನ್ನಾಗಿ ಓದೋದನ್ನು ಪ್ರಾಕ್ಟೀಸ್ ಮಾಡಿಸಿ. ಫಸ್ಟು ಪ್ಯಾಸೇಜ್ ಮಾಡಿಸ್ಬೇಕು ನೀವು ಅಂತಂದರೆ, ಪ್ಯಾಸೇಜ್ ಬರಬೇಕು ಓದಿಸ್ಬೇಕು ಅಂತಂದರೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಒಂದು ನೀವು ಬರೀ ಪ್ಯಾಸೇಜ್ ಅಂತಲೇ ಅಲ್ಲ, ಒಂದು ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಆರ್ಟಿಕಲ್ಸ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ಯಾಕಂದರೆ ಲ್ಯಾಂಗ್ವೇಜಲ್ಲಿ ಯಾವ್ದು ಕೊಡ್ತಾರೆ ಅಂತ ಹೇಳೋಕ್ಕೆ ಬರೋಲ್ಲ, ಯಾವುದಾದ್ರೂ ಸ್ಟೋರಿ ಕೊಡ್ಬೋದು. ಯಾಕಂತಂದರೆ ಹೋದ ವರ್ಷ ಮ್ಯಾಥ್ಸು ತುಂಬ ಕಷ್ಟ ಇತ್ತು, ಪ್ಯಾಸೇಜ್ ತುಂಬ ಈಸಿ ಇರೋದು ಕೊಟ್ಟಿದ್ದರು 2024ರಲ್ಲಿ. ಬಟ್ ಈ ಸತಿ 2025ಅಲ್ಲಿ ಏನು ಮಾಡಿದ್ದಾರೆ, ಮ್ಯಾಥ್ಸ್ ತುಂಬ ಕಮ್ಮಿ ಇದು ಕೊಟ್ಟಿದ್ದಾರೆ, ಈಸಿ ಕೊಟ್ಟಿದ್ದಾರೆ. ಬಟ್ ಪ್ಯಾಸೇಜ್ ಏನು ಮಾಡಿದ್ದಾರೆ, ತುಂಬ ಟಫ್ ಕೊಟ್ಟಿದ್ದಾರೆ. ಹೆಂಗೆ ಟಫ್ ಕೊಟ್ಟಿದ್ದಾರೆ ಅಂತಂದರೆ ಮೀನಿಂಗ್ಗಳು ಜಾಸ್ತಿ ಕೇಳಿದ್ದಾರೆ. ಈ ಪ್ಯಾಸೇಜಲ್ಲಿ ಮೀನಿಂಗ್ಸ್ ಇರಲ್ಲ ಆಯಿತಾ. ಇದಕ್ಕಿನ್ನೇನು ಮೀನಿಂಗು ಅಂತ ಇದರಲ್ಲಿ ಈ ಪ್ಯಾಸೇಜಲ್ಲಿ ಇರೋದೇ ಇಲ್ಲ ಆಯಿತಾ. ಈ ಗೋಲ್ಡಿಗೆ ಮೀನಿಂಗ್ ಏನು ಅಂತ ಕೇಳಿರ್ಬೋದು ಅಂದ್ಕೊಳ್ಳಿ, ಸಮಾನಾರ್ಥಕ ಪದ ಅಥವಾ ಆಪೋಸಿಟ್ ವರ್ಡ್ಸು ಆ ಥರ ಕೇಳಿರ್ತಾರೆ. ಮಕ್ಕಳಿಗೆ ಜನರಲ್ ನಾಲೆಜು ಸಹ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ ಪ್ಯಾಸೇಜಲ್ಲಿ ಮಾತ್ರ. ಸೊ ಹಂಗಾಗಿ ನೀವು ಔಟ್ಸೈಡಿಂದ ಸಹ ಸ್ವಲ್ಪ ಓದಿಸ್ಬೇಕಾಗುತ್ತೆ ಪ್ಯಾಸೇಜಲ್ಲಿ. ಅದಕ್ಕೇನೆ ಅದಕ್ಕೆ ಮ್ಯಾಥ್ಸಿಗೆ ಹೇಗೆ ಎಫರ್ಟ್ ಹಾಕಿಸ್ತೀರೋ ಪ್ಯಾಸೇಜ್ಗೂ ಹಾಗೆ ಎಫರ್ಟ್ ಹಾಕಿಸ್ಬೇಕು, ಓದಿಸ್ಬೇಕು. ಅವನಿಗೆ ಫಸ್ಟ್ ಆಫ್ ಆಲ್ ನೀಟಾಗಿ ಓದೋಕ್ಕೆ ಬರಬೇಕು. ಆ ರೇಂಜಿಗೆ ನೀವು ಪ್ರಿಪೇರ್ ಮಾಡಿದ್ರೆ ಪ್ಯಾಸೇಜು ಸಹ ತುಂಬ ಇಂಪ್ರೂವ್ ಆಗುತ್ತೆ. ನೀವು ಇಂಪ್ರೂವ್ ಆಗೋದ್ರಿಂದ ಇನ್ನೊಂದು ಏನಾಗುತ್ತೆ ಅಂತಂದರೆ ನಿಮಗೆ ಗೊತ್ತಾಗೋಗುತ್ತೆ. ನೀವು ಈ ಥರ ವ್ಯಾಲ್ಯೂಯೇಟ್ ಮಾಡಿ ಎಲ್ಲ ಮಾಡ್ತೀರ, ನಿನ್ನ ಮಗಂಗೆ ಎಷ್ಟು ಬರುತ್ತೆ, ಎಷ್ಟು ಮಾರ್ಕ್ಸ್ ತೊಗೋಬೋದು, ಆ್ಯಾವ್ರೇಜಾಗಿ ಅವ್ನು ಎಷ್ಟು ತೊಗೋಬೋದು ನೀವು ಪ್ರಾಕ್ಟೀಸ್ ಮಾಡ್ಸೋಕ್ಕಿಂತ ಮುಂಚೆ ಅನ್ನೋದು ನಿಮಗೆ ಒಂದು ಮೈಂಡ್ ಸೆಟ್ಟಿಗೆ ಬರುತ್ತೆ. ಆವಾಗ ನೀವು ಹೇಗೆ ಇಂಪ್ರೂವ್ ಮಾಡಬೇಕು ಅಂತ ನೀವೇ ಥಿಂಕ್ ಇದು ಮಾಡಿಬಿಡಿ ಆಯಿತಾ. ಫಸ್ಟು ಮಕ್ಕಳನ್ನ ಫಸ್ಟು ಕೂರ್ಸೋದು ಕಲಿಸಿ, ಓದ್ಕೊಳಕ್ಕೆ ಕೂರ್ಸೋದನ್ನು ಪ್ರಾಕ್ಟೀಸ್ ಮಾಡಿಸಿ. ನೀವು 1 ವೀಕ್ 2 ವೀಕ್ಸ್ ಕಂಟಿನ್ಯೂಸ್ಸಾಗಿ ಅವ್ರನ್ನ ಬೆಳಗ್ಗೆ ಸಾಯಂಕಾಲ ಕೂರ್ಸೋದನ್ನು ಪ್ರಾಕ್ಟೀಸ್ ಮಾಡಿಸ್ಬಿಟ್ರೆ ಓದೋದಕ್ಕೆ ಆಟೋಮೆಟಿಕ್ಕಾಗಿ ಅದು ಅವ್ರಿಗೆ ಸೆಟ್ ಆಗಿಬಿಡುತ್ತೆ. ನಾನು ಕೂತ್ಕೊಂಡು ಓದ್ಕೋಬೇಕು, ಇದೇ ಟೈಮ್ಗೆ ಇದೇ ಸಬ್ಜೆಕ್ಟ್ ಓದ್ಕೋಬೇಕು, ಇಷ್ಟೇ ಟೈಮ್ ತೊಗೋಬೇಕು ಅಂತ ನೀವು ಆ ಮೈಂಡ್ಸೆಟ್ನ ನೀಟಾಗಿ ಯೂಸ್ ಮಾಡ್ಕೊಂಡು ಕಲ್ತ್ಕೊಳ್ಳಿ ಪೇರೆಂಟ್ಸು. ನೀವೇನು ಮಾಡ್ತೀರಾ, ಫೋನಲ್ಲಿ ನೋಡ್ತಾ ಇರೋದು ಅಥವಾ ಬೇರೆ ಏನೋ ವರ್ಕ್ ಇದೆ ಅಂತ ವರ್ಕ್ ಮಾಡ್ತಾ ಇರ್ತೀರ, ಬಟ್ ಮಕ್ಕಳು ಓದ್ಕೋತಾ ಇರ್ತಾರೆ, ಅವ್ರು ಓದ್ಕೊಳೋದು ಅವ್ರಿಗೆ ಅರ್ಥ ಆಗಿರಲ್ಲ. ಏನಂದರೆ ಅವ್ರು ಓದ್ಕೊತಿರೋದು ಅವ್ರಿಗೆ ಅರ್ಥ ಆಗಿರಲ್ಲ. ಸೊ ಹಂಗಾಗ್ಬಿಟ್ಟು ಪ್ಲೀಸ್ ನಾನು ಹೇಳೋದು ಇಷ್ಟೇ ಪೇರೆಂಟ್ಸಿಗೆ, ಅವ್ರು ಎಷ್ಟು ಟೈಮ್ ಕೊಡ್ತಾರೋ ಅದು ಎರಡರಷ್ಟು ಟೈಮ್ ನೀವು ಅವ್ರಿಗೆ ಕೊಟ್ಟಾಗ್ಲೇ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಸ್ ಆಗೋಕ್ಕೆ ಚಾನ್ಸ್ ಇರೋದು. ನೀವು ನೆಗ್ಲೆಕ್ಟ್ ಮಾಡಿಕೊಂಡು ನನ್ನ ಮಗ ತುಂಬ ಬ್ರಿಲಿಯಂಟ್ ಇದ್ದಾನೆ ಅಂತ ನೆಗ್ಲೆಕ್ಟ್ ಮಾಡಿದ್ರೆ, ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ನನ್ನ ಮಗನ ಫ್ರೆಂಡು ಹಾಗೆ ನೆಗ್ಲೆಕ್ಟ್ ಮಾಡಿಕೊಂಡು ಮುರಾರ್ಜಿ ಸಹ ಏನು ಹೇಳಿ, ಮುರಾರ್ಜಿ ಸಹ ಸೆಲೆಕ್ಷನ್ ಆಗಿಲ್ಲ. ನನ್ನ ಮಗಂಗೆ ಏನಕ್ಕೆ ಎಲ್ಲ ಎಕ್ಸಾಮು ಅಟೆಂಡ್ ಮಾಡಿಸಿದ್ದೀನಿ, Morarji, Eklavya schools, Sainik public schools, ಎಲ್ಲ ಸ್ಕೂಲ್ ಎಕ್ಸಾಮ್ಸು ಏನಕ್ಕೆ ಅಟೆಂಡ್ ಮಾಡಿಸಿದ್ದೀನಿ ಅಂತಂದರೆ, ಅವರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸು ಹೇಗಿರುತ್ತೆ, ಅದನ್ನು ಹೇಗೆ ಅಟೆಂಡ್ ಮಾಡಬೇಕು ಅಂತ ಒಂದು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ. ಸೊ ನೀವು ನಿಮ್ಮ ಮಕ್ಕಳನ್ನ ಇಂಪ್ರೂವ್ ಮಾಡಿ. ಅವ್ರು ಎಷ್ಟೇ ಬ್ರಿಲಿಯಂಟ್ ಆಗಿರ್ಬೋದು, ಬಟ್ ಎಕ್ಸಾಮ್ ಅಂತ ಬಂದಾಗ ಎಂಥ ಮಕ್ಕಳು ಹೆದ್ರುಕೊಂತಾರೆ. ಸೊ ಆ ಥರ ಫಿಯರ್ ಯಾವುದೇ ಮಕ್ಳಿಗೆ ಬೇಕಿಲ್ಲ. ನೀವು ಅವ್ರು ಪಾಸ್ ಆಗ್ತಾರೋ ಅಥವಾ ಫೇಲ್ ಆಗ್ತಾರೋ ಬೇರೆ, ಬಟ್ ಅವ್ರು ಮುಂಚೆನೇ ಹೇಳ್ಬಿಡಿ, ನೀನು ಪಾಸ್ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೈಂಡ್ಸೆಟ್ನ ನೀವೇ ಇದು ಮಾಡ್ಕೋಬೇಕು. ಏ ಪಾಸ್ ಆಗಿಲ್ಲ ಅಂತಲೇ ನಾನು ಆ ಥರ ಮಾಡ್ತೀನಿ, ಈ ಥರ ಮಾಡ್ತೀನಿ, ಆ ಥರ ಎಲ್ಲ ಹೇಳಕ್ಕೆ ಹೋಗ್ಬೇಡಿ. ಸೊ ನೀನು ಪಾಸಾದರೆ ನಾನು ಅದು ಕೊಡಿಸ್ತೀನಿ ನಿನಗೆ, ಇದು ಕೊಡಿಸ್ತೀನಿ ಅಂತ ಹೇಳಿ. ಅವ್ರು ಅದು ಅಟ್ಲೀಸ್ಟು ಪಾಸಾಗೋ ಇಂಟ್ರೆಸ್ಟ್ ಇಲ್ಲ ಅಂದರೂ ಅಟ್ಲೀಸ್ಟ್ ನೀವು ಕೊಡಿಸೋ ಥಿಂಗ್ಸಿಗೋಸ್ಕರನಾದರೂ ಪಾಸಾಗೋಕ್ಕೆ ಇಷ್ಟಪಡ್ತಾರೆ. ಸೊ ನೀವು ಈ ಥರ ಮೆಥಡ್ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ತುಂಬಾ ಸ್ಕೋರ್ ಮಾಡ್ತಾರೆ. ಏನು ಹೇಳಿ, ತುಂಬಾ ಸ್ಕೋರ್ ಮಾಡ್ತಾರೆ. ಸೊ ನೀವು effort hockey. Thank you so much watching my videos. But ಇನ್ನೊಂದು ಏನಪ್ಪ ಹೇಳ್ಬೇಕಂತಂದರೆ, ಇದರಿಂದ ನಿಮ್ಗೆ ಏನೇ ಸ್ವಲ್ಪ ಒಬ್ರಿಗೆ ಹೆಲ್ಪ್ ಆದ್ರೂ I am so happy. So thank you so much.